ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದು ಯಾಕೋ ಗೊತ್ತಿಲ್ಲ, ಜಾಗತಿಕ ರಾಜಕಾರಣದಲ್ಲಿ ಯಾವುದೂ ಸರಿ ಇದ್ದಂತೆ ಕಾಣ್ತಾ ಇಲ್ಲ. ಜನಕ್ಕೆ ಸುದೀರ್ಘ ಕಾಲ ಆಳಿದವರ ಮೇಲೆ ಏನೋ ಅಸಮಾಧಾನ ಶುರು ಆಗ್ತಾ ಇದೆ. ಚಿಕ್ಕ ವಿಷಯಗಳು ಭೂತಾಕಾರವನ್ನು ಪಡ್ಕೊಳ್ತಾ ಇವೆ. ಸಣ್ಣ ಪುಟ್ಟ ದೇಶಗಳು ಮಾತ್ರ ಅಲ್ಲ, ಜಗತ್ತಿನ ಬಲಿಷ್ಠ ಶ್ರೀಮಂತ ದೇಶಗಳ ಪರಿಸ್ಥಿತಿ ಕೂಡ ಡೋಲಾಯಮಾನ ಆಗ್ತಾ ಇದೆ. ಈಗ ನೋಡಿ, ಫ್ರಾನ್ಸ್ ಅಲ್ಲಿ ರಾಜಕೀಯ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಯಾವ ಪಕ್ಷಕ್ಕೂ ಬಹುಮತ ಇಲ್ಲ. ಬ್ರಿಟನ್ನಲ್ಲಿ ಸುಮಾರು 14 ವರ್ಷ ಕನ್ಸರ್ವೇಟಿವ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದ ಅಲ್ಲಿನ ಜನ ಈಗ ಲೇಬರ್ ಪಕ್ಷವನ್ನ ಆರಿಸಿ ತಂದಿದ್ದಾರೆ. ಹಾಗಂತ ಅಲ್ಲಿ ಜನ ಖುಷಿಯಾಗಿದ್ದಾರಾ ಅಂದ್ರೆ ಇಡೀ ಬ್ರಿಟನ್ ಕೋಮುದಳ್ಳುರಿಯಲ್ಲಿ ಬೆಂದು ಹೋಗ್ತಾ ಇದೆ. ಆಫ್ರಿಕಾದಲ್ಲಿ ಯಾವ ದೇಶದ ಸರ್ಕಾರ ಯಾವಾಗ ಪತನವಾಗುತ್ತೋ ಗೊತ್ತಿಲ್ಲದ ಸ್ಥಿತಿ. ಏಷ್ಯಾದಲ್ಲಿ ಕೂಡ ಪರಿಸ್ಥಿತಿ ಹಾಗೇ ಇದೆ. ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಚುನಾವಣೆ ನಡೆದ 6 ತಿಂಗಳಲ್ಲಿ ಪ್ರಧಾನಿಯನ್ನ ಪದಚ್ಯುತಗೊಳಿಸಲಾಯಿತು. ನೇಪಾಳದಲ್ಲಿ ವರ್ಷಕ್ಕಿಬ್ಬರು ಪ್ರಧಾನಿಗಳಾಗ್ತಾ ಇದ್ದಾರೆ. ಪಾಕಿಸ್ತಾನದ ಬಗ್ಗೆ ಹೇಳೋದೇ ಬೇಡ, ಯಾಕೆಂದ್ರೆ ಅದೊಂಥರ ಪ್ರಜಾಪ್ರಭುತ್ವನೂ ಅಲ್ಲ, ಸೇನಾ ಆಡಳಿತನೂ ಅಲ್ಲ ಅನ್ನೋ ಥರದ ಹೈಬ್ರಿಡ್ ಸರ್ಕಾರ. ಅಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಭಾರತದಲ್ಲಿ ಕೂಡ ಈ ಬಾರಿ ಒಂದೇ ಪಕ್ಷಕ್ಕೆ ಜನ ಬಹುಮತವನ್ನು ಕೊಟ್ಟಿಲ್ಲ. ಈಗ ಅದೇ ಸ್ಥಿತಿಯನ್ನ ಜಪಾನ್ ಅನುಭವಿಸ್ತಾ ಇದೆ. ಅಲ್ಲಿನ ಪ್ರಧಾನಿ ಫುಮಿಯೋ ಕಿಶಿಡಾ ಮುಂದಿನ ತಿಂಗಳು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಘೋಷಿಸಿಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ಅಲ್ಲಿ ಅವರ ಜನಪ್ರಿಯತೆ ಭಾರಿ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋದು. ಕಿಶಿಡಾ ಅಧಿಕಾರ ಸ್ವೀಕರಿಸಿದಾಗ ಜಪಾನ್ನಲ್ಲಿ 60%ರಷ್ಟಿದ್ದ ಅವರ ಜನಪ್ರಿಯತೆ ಈಗ 20%ಕ್ಕೆ ಕುಸಿದು ಹೋಗಿದೆ. ಹೀಗಾಗಿ ಅವರು ರಾಜೀನಾಮೆ ಕೊಡೋ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ರಾಜಕಾರಣ ಅನ್ನೋದು ಜನರ ವಿಶ್ವಾಸದ ಮೇಲೆ ಆಧಾರ ಪಟ್ಟಿರುತ್ತೆ. ವಿಶ್ವಾಸ ಕಡಿಮೆ ಆದ ಮೇಲೆ ಅಲ್ಲಿ ಮುಂದುವರಿಬಾರದು ಅಂತ ಕಿಶಿಡಾ ಹೇಳಿದ್ದಾರೆ. ಹಾಗಾದ್ರೆ ಜಪಾನ್ನಲ್ಲಿ ಏನಾಗ್ತಾ ಇದೆ? ಅಲ್ಲಿನ ಪ್ರಧಾನಿ ರಾಜೀನಾಮೆ ಕೊಟ್ರೆ ಮುಂದೆ ಪ್ರಧಾನಿ ಆಗೋದು ಯಾರು? ಭಾರತ ಹಾಗೂ ಜಪಾನ್ ಸಂಬಂಧಗಳ ಮೇಲೆ ಇದರ ಪರಿಣಾಮ ಹೇಗಿರುತ್ತೆ ಅನ್ನೋ ಬಗ್ಗೆ ಇಲ್ಲೊಂದಷ್ಟು ಮಾಹಿತಿಯನ್ನು ನಾವು ನೋಡೋಣ. ಗೆಳೆಯರೆ, ಜಪಾನ್ ಪೆಸಿಫಿಕ್ ಮಹಾಸಾಗರದಲ್ಲಿ ಸಾವಿರಾರು ಪುಟ್ಟ ಪುಟ್ಟ ದ್ವೀಪಗಳನ್ನು ಒಳಗೊಂಡ ಒಂದು ದ್ವೀಪ ಸಮೂಹ ರಾಷ್ಟ್ರ. 3,77,975 ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿರುವ ಜಪಾನ್ನಲ್ಲಿ 2020ರ ಜನಗಣತಿಯ ಪ್ರಕಾರ 125 ಮಿಲಿಯನ್ ಅಂದ್ರೆ 12.5 ಕೋಟಿ ಜನಸಂಖ್ಯೆ ಇದೆ. ಸದಾ ಭೂಕಂಪನಗಳನ್ನು ನೋಡುವ ಜಪಾನ್ ಆಗಾಗ ಸುನಾಮಿಗಳನ್ನು ಕೂಡ ಕಾಣಬೇಕಾಗ್ತಾ ಇರತ್ತೆ. ಜಪಾನ್ ಅನ್ನೋ ಈ ದ್ವೀಪ ಸಮೂಹ ಒಂದು ಕಾಲಕ್ಕೆ ಇಡೀ ವಿಶ್ವವನ್ನ ಇಲ್ಲಿಂದಲೇ ಆಳುವ ಕನಸನ್ನ ಕಂಡಿತ್ತು. ಆ ಕನಸಿನ ಪರಿಣಾಮನೇ ಎರಡನೇ ವಿಶ್ವಯುದ್ಧದಲ್ಲಿ ಭಯಾನಕವಾಗಿ ಜಪಾನ್ ಏಟು ತಿನ್ನಬೇಕಾಯಿತು. ಅಲ್ಲಿನ 2 ನಗರಗಳ ಮೇಲೆ ಅಮೆರಿಕ ಅಣುಬಾಂಬುಗಳ ದಾಳಿ ಮಾಡ್ತು. ಅದಾದ ನಂತರ ಕೂಡ ಜಪಾನ್ ಬೇಗ ಚೇತರಿಸಿಕೊಳ್ತು. ವಿಶ್ವದ ಎರಡನೇ ಆರ್ಥಿಕ ಶಕ್ತಿಯಾಗಿ ಬೆಳೀತು. ಜಾಗತಿಕ ಕೈಗಾರಿಕಾ ಕೇಂದ್ರ ಅನ್ನಿಸ್ಕೊಳ್ತು. ಜಪಾನ್ ಅಂದ್ರೆ ಒಂದು ನಂಬಿಕೆ ಅನ್ನೋ ತರ ವಿಶ್ವಾಸಾರ್ಹತೆಗೆ ಹೆಸರಾಯಿತು ಜಪಾನ್. ಹಾಗೆ ಆ ದೇಶವನ್ನ ಕಟ್ಟೋ ಪ್ರಯತ್ನದಲ್ಲಿ ಅಲ್ಲಿನ ಜನ ತಮ್ಮ ಬಗ್ಗೆ ಮರೆತು ಹೋದ್ರು. ಪರಿಣಾಮ ಅಲ್ಲಿಗ ಫರ್ಟಿಲಿಟಿ ರೇಟ್ ತುಂಬಾನೇ ಕಡಿಮೆ ಆಗಿದೆ. ಅಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ವೃದ್ಧರಿದ್ದಾರೆ, ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಅಲ್ಲಿನ ಸರ್ಕಾರ ಹೆಚ್ಚು ಮಕ್ಕಳನ್ನ ಮಾಡಿಕೊಂಡ್ರೆ ಇನ್ಸೆಂಟಿವ್ ಕೊಡುವುದಾಗಿ, ಮಕ್ಕಳನ್ನ ಸಾಕೋದಕ್ಕೆ ಹೆಚ್ಚಿನ ರಜೆ ಹಾಗೂ ಇನ್ನಿತರ ವ್ಯವಸ್ಥೆಗಳನ್ನು ಕೂಡ ಮಾಡುವುದಾಗಿ ಘೋಷಣೆ ಮಾಡಿದೆ. ಜನರನ್ನ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಪ್ರೋತ್ಸಾಹಿಸ್ತಾ ಇದೆ. ನಮಗೆ ಜನಸಂಖ್ಯೆ ಹೆಚ್ಚಾಗ್ತಾ ಇರೋದು ಹೇಗೆ ಸಮಸ್ಯೆ ಅನ್ನಿಸ್ತಾ ಇದೆಯೋ ಹಾಗೆ ಜಪಾನ್ನಲ್ಲಿ ಮಕ್ಕಳಾಗ್ತಾ ಇಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ತರ ಕಾಣ್ತಾ ಇದೆ. ಇಂಥ ಜಪಾನ್ನಲ್ಲಿ ಈಗ ರಾಜಕೀಯ ಸಂಕ್ಷೋಭೆ ಬೇರೆ ಶುರುವಾಗ್ತಾ ಇದೆ. ಅಲ್ಲಿನ ಪ್ರಧಾನಿ ಕಿಶಿಡಾ ರಾಜೀನಾಮೆ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಗೆಳೆಯರೆ, ನಮ್ಮಲ್ಲಿ ಒಮ್ಮೆ ಕುರ್ಚಿ ಸಿಕ್ಬಿಟ್ರೆ ಯಾವ ನಾಯಕನೂ ಅದನ್ನು ಬಿಡಬೇಕು ಅಂತ ಅಂದುಕೊಳ್ಳೋದೇ ಇಲ್ಲ. ಆದರೆ ಜಪಾನ್ನಲ್ಲಿನ ಪ್ರಧಾನಿ ಜನ ನನ್ನ ಮೇಲೆ ವಿಶ್ವಾಸ ಕಳ್ಕೊಳ್ತಾ ಇದ್ದ ಹಾಗೆ ಕಾಣ್ತಾ ಇದೆ, ಹೀಗಾಗಿ ನಾನು ರಾಜೀನಾಮೆ ಕೊಡ್ತೀನಿ, ಮುಂದೆ ಕೂಡ ನಾನು ಪ್ರಧಾನಿ ಹುದ್ದೆಗೆ ಸ್ಪರ್ಧೆ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಕಾರಣ ಅಲ್ಲಿ ಇತ್ತೀಚೆಗೆ ತೀವ್ರವಾಗ್ತಾ ಇರೋ ಸಮಸ್ಯೆಗಳು, ಭ್ರಷ್ಟಾಚಾರದ ಆರೋಪಗಳು ಹಾಗೂ ಜನರ ಅವಿಶ್ವಾಸ. ಜಪಾನ್ನಲ್ಲಿ ಸದ್ಯಕ್ಕೆ ಆಡಳಿತ ನಡೆಸ್ತಾ ಇರೋದು ಲಿಬರಲ್ ಡೆಮೊಕ್ರೆಟಿಕ್ ಪಾರ್ಟಿ LDP. ಇವತ್ತಲ್ಲ, 1959ರಿಂದ ಜಪಾನನ್ನು ಆಳ್ತಾ ಇರೋದು ಇದೇ ಪಕ್ಷ. ಇನ್ನು ಜಪಾನ್ ಕಂಡ ಅತ್ಯುತ್ತಮ ಹಾಗೂ ಮುಂದಾಲೋಚನೆಯುಳ್ಳ ಪ್ರಧಾನಿಗಳ ಪಟ್ಟಿಯಲ್ಲಿ ಪ್ರಮುಖವಾಗಿ ಕಾಣಿಸಿಕೊಳ್ಳೋದು ಶಿಂಜೋ ಅಬೆ ಅವರ ಹೆಸರು. 2012ರಿಂದ 2020ರವರೆಗೆ ಜಪಾನ್ನ ಪ್ರಧಾನಿಯಾಗಿದ್ದ ಅಬೆ ಅವರ ಅವಧಿಯಲ್ಲಿ ಜಪಾನ್ ತನ್ನ ಒಂದಷ್ಟು ನಿಲುವುಗಳನ್ನು ಬದಲಿಸಿಕೊಳ್ತು. ಅಲ್ಲಿವರೆಗೆ ಶಾಂತಿಯ ಮಾರ್ಗವನ್ನು ಅವಲಂಬಿಸ್ತಾ ಆಯುಧ ಶಕ್ತಿಯ ಬಗ್ಗೆ, ಸೇನಾ ಶಕ್ತಿಯ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಕೂತಿದ್ದ ಜಪಾನ್ ಶಿಂಜೋ ಅಬೆ ಅವರ ಕಾಲಾವಧಿಯಲ್ಲಿ ಚೈನಾದ ವಿಸ್ತರಣಾ ನೀತಿಯ ವಿರುದ್ಧ ಸೆಟೆದು ನಿಂತುಕೊಳ್ತು. ತನ್ನ ಸೇನೆ ಹಾಗೂ ಆಯುಧ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳೋ ಕಡೆಗೆ ಗಮನ ಕೊಡೋದಕ್ಕೆ ಶುರು ಮಾಡ್ತು. ಅಮೆರಿಕ ಜೊತೆಗಿನ ಬಾಂಧವ್ಯಗಳ ಜೊತೆಗೆ ಇಂಡೋ ಪೆಸಿಫಿಕ್ನಲ್ಲಿ ಕೂಡ ಮಿತ್ರರನ್ನ ಹುಡುಕೊಂಡು ಅವರ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಅಬೆ ಮುಂದಾದರು. ಭಾರತದ ಜೊತೆಗೂ ಜಪಾನ್ನ ಸಂಬಂಧಗಳು ಅಬೆ ಅವಧಿಯಲ್ಲಿ ಇನ್ನಷ್ಟು ಗಟ್ಟಿಯಾದವು. ಕ್ವಾಡ್ ಕೂಟ ಅಂತ ನಾವಿವತ್ತು ನೋಡ್ತಾ ಇದೀವಲ್ವಾ, ಭಾರತ, ಜಪಾನ್, ಅಮೆರಿಕ, ಆಸ್ಟ್ರೇಲಿಯಾಗಳ ಕೂಟ, ಅದು ಕೂಡ ಶಿಂಜೋ ಅಬೆಯವರ ಕನಸಿನ ಕೂಸೆ. ಇಂಥ ಅಬೆಯ ನಂತರ ಅಲ್ಲಿ ಯೋಶಿಹಿಡೆ ಸುಗಾ ಪ್ರಧಾನಿಯಾದರು. ಆದರೆ ಹೆಚ್ಚು ದಿನ ಅವರು ಉಳಿಲಿಲ್ಲ. ಆ ಜಾಗಕ್ಕೆ ಬಂದು ಕೂತವರು ಈ ಫುಮಿಯೋ ಕಿಶಿಡಾ. ಕಿಶಿಡಾ ಅವರದ್ದು ಮೂಲತಃ ಹಿರೋಶಿಮಾ. ಹೌದು, ಅಮೆರಿಕದ ಅಣುಬಾಂಬ್ ದಾಳಿಗೆ ತುತ್ತಾದ ಹಿರೋಶಿಮಾದ ಮೂಲದವರು ಕಿಶಿಡಾ. ಬಾಂಬ್ ದಾಳಿ ನಡೆದ 12 ವರ್ಷಕ್ಕೆ ಕಿಶಿಡಾ ಹುಟ್ಟುತ್ತಾರೆ. ಅವರ ಇಡೀ ಕುಟುಂಬ ಜಪಾನ್ನ ರಾಜಕಾರಣದಲ್ಲಿತ್ತು. ಅವರ ತಾತ ಅಲ್ಲಿನ ಸಂಸದರಾಗಿದ್ರು, ತಂದೆ ಕೂಡ ಸಂಸದರೇ. ಅಮೆರಿಕಾದಲ್ಲಿ ವಿದ್ಯಾಭ್ಯಾಸ ಮಾಡಿ ಅಲ್ಲೇ ಒಂದಷ್ಟು ದಿನ ಇದ್ದ ಕಿಶಿಡಾ ಜಪಾನ್ನ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಾರೆ. ಆ ನಂತರ ಅವರು ಕೂಡ ಸಂಸದರಾಗಿ ಆರಿಸಿ ಬರ್ತಾರೆ. ಸರ್ಕಾರದಲ್ಲಿ ವಿವಿಧ ಹುದ್ದೆಗಳನ್ನು ಪಡ್ಕೊಂಡ ಕಿಶಿಡಾ ಅಬೆ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ಜಪಾನಿನ ವಿದೇಶಾಂಗ ಸಚಿವರಾಗಿ ನೇಮಕಗೊಳ್ತಾರೆ. ಜೊತೆಗೆ ಜಪಾನ್ನ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ವಿದೇಶಾಂಗ ಸಚಿವರಾಗಿ ಕೆಲಸ ಮಾಡಿದ ಕೀರ್ತಿ ಕೂಡ ಫುಮಿಯೋ ಅವರಿಗೆ ಸಲ್ಲತ್ತೆ. ಮುಂದೆ ಫುಮಿಯೋ ಕಿಶಿಡಾ 2021ರಲ್ಲಿ ಜಪಾನಿನ ಪ್ರಧಾನಿಯಾಗಿ ಆಯ್ಕೆ ಆದರು. ಗೆಳೆಯರೆ, ಅಲ್ಲಿ LDP ಸರ್ಕಾರ ಇದೆ. ಸಾಕಷ್ಟು ವರ್ಷಗಳಿಂದ ಅವರೇ ಆಳ್ವಿಕೆ ನಡೆಸ್ತಾ ಇದ್ದಾರೆ. ಹಾಗೆ ಆ ಪಕ್ಷದಲ್ಲೇ ಒಂದಷ್ಟು ಗುಂಪುಗಳು ಇವೆ. ಅದರಲ್ಲಿನ ಒಂದಷ್ಟು ಗುಂಪುಗಳು ಈ ಕಿಶಿಡಾ ಅವರ ಬೆಂಬಲಕ್ಕೆ ನಿಂತ್ಕೊಂಡವು. ಕಿಶಿಡಾ ಕೂಡ ಅಬೆ ಅವರ ಥರಾನೇ ಅತ್ಯುತ್ತಮ ನಾಯಕ.
ಅವರ ಅವಧಿಯಲ್ಲಿ ಜಪಾನ್ ತನ್ನ ಸೇನಾ ವೆಚ್ಚವನ್ನು ಮತ್ತಷ್ಟು ಹೆಚ್ಚು ಮಾಡಿಕೊಳ್ತು. ಅಮೆರಿಕ ಜೊತೆಗಿನ ರಕ್ಷಣಾ ಒಪ್ಪಂದಗಳಿಗೆ ಜಪಾನ್ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದು ಮಾತ್ರ ಅಲ್ಲ, ತಾನು ಕೂಡ ಆಯುಧ ತಯಾರಿಕೆಗಳನ್ನು ಆರಂಭ ಮಾಡ್ತು. ಇವತ್ತು ಜಪಾನ್ ತನ್ನ ಒಟ್ಟು GDPಯ 2% ರಕ್ಷಣೆಗಾಗಿ, ಆಯುಧಗಳಿಗಾಗಿ ಖರ್ಚು ಮಾಡೋ ಮಟ್ಟಕ್ಕೆ ಬಂದಿದೆ ಅಂದರೆ ಅದರ ಹಿಂದೆ ಅಬೆ ಹಾಗೂ ಕಿಶಿಡಾ ಅವರ ದೂರದೃಷ್ಟಿಗಳಿವೆ. ಇಷ್ಟೆಲ್ಲ ಇರುವಾಗ ಕಿಶಿಡಾ ರಾಜೀನಾಮೆಯನ್ನು ಯಾಕೆ ಕೊಡ್ತಾ ಇದ್ದಾರೆ? ಅಲ್ಲಿ ನಿಕ್ಕಿ ಪೋಲ್ ವರದಿಯ ಪ್ರಕಾರ ಕಿಶಿಡಾ ಅವರ ಜನಪ್ರಿಯತೆ ಭಯಾನಕವಾಗಿ ಕುಸಿತವನ್ನ ಕಾಣ್ತಾ ಇದೆಯಂತೆ. ಅವರು ಪ್ರಧಾನಿಯಾದಾಗ ಅಂದ್ರೆ 2021ರಲ್ಲಿ 60% ಜನ ಫುಮಿಯೋ ಕಿಶಿಡಾ ಅವರ ಬಗ್ಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅವರ ಆಡಳಿತ ಜಪಾನ್ಗೆ ಒಳ್ಳೆಯದನ್ನು ಮಾಡುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಅಂಥವರ ಸಂಖ್ಯೆ ಈಗ 20%ಕ್ಕೆ ಇಳಿಕೆ ಆಗಿದೆ. ಅದಕ್ಕೆ ಕಾರಣ ಜಪಾನ್ನಲ್ಲಿ ಹೆಚ್ಚಾದ ಭ್ರಷ್ಟಾಚಾರ ಸೇರಿದ ಹಾಗೆ ಒಂದಷ್ಟು ಸಮಸ್ಯೆಗಳು. ಜಪಾನ್ ಇವತ್ತು ಜಾಗತಿಕ ಆರ್ಥಿಕತೆಯಲ್ಲಿ ಎರಡನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಎರಡನೇ ಸ್ಥಾನವನ್ನು ಚೈನಾ ಆಕ್ರಮಿಸಿಕೊಂಡಿದೆ, ಅದು ನಿಮಗೆ ಗೊತ್ತು. ಇನ್ನು ಚೈನಾ ವೈರಾಣುವಿನ ಕಾರಣದಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾದ ದೇಶಗಳ ಪಟ್ಟಿಯಿಂದ ಜಪಾನ್ ಕೂಡ ಹೊರತಾಗಿಲ್ಲ. ಅಲ್ಲೂ ಸಮಸ್ಯೆಗಳು ಎದುರಾದವು. ಹಾಗೆ ಅಮೆರಿಕ ತನ್ನ ಬ್ಯಾಂಕ್ ಬಡ್ಡಿಯಲ್ಲೊಂದಷ್ಟು ಬದಲಾವಣೆಗಳನ್ನು ತಂದ ಪರಿಣಾಮ ಜಾಗತಿಕವಾಗಿ ನಾನಾ ದೇಶಗಳ ಕರೆನ್ಸಿಗಳ ಮೌಲ್ಯ ಕುಸಿತಲ್ಲ, ಆಗ ಜಪಾನ್ನ ಕರೆನ್ಸಿ ಎನ್ ಕೂಡ ತನ್ನ ಮೌಲ್ಯವನ್ನು ಕಳ್ಕೊಳ್ತಾ ಹೋಯಿತು. ಇದರ ಪರಿಣಾಮ ಅಂದ್ರೆ ಜಪಾನ್ನಲ್ಲಿ ಆಮದು ಮಾಡಿಕೊಳ್ಳೋ ವಸ್ತುಗಳ ಬೆಲೆ ಏರಿಕೆ ಆಯಿತು. ಅಲ್ಲಿ ಆಹಾರ ಪದಾರ್ಥಗಳು ಸೇರಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆಯಲ್ಲೂ 3ರಿಂದ 4 ಪಟ್ಟು ಹೆಚ್ಚಳವನ್ನ ಕಾಣಬೇಕಾಗಿ ಬಂತು. ಇದು ಜನ ಕಂಗೆಡೋ ಹಾಗೆ ಮಾಡ್ತು. ಹೀಗೊಂದ್ ಕಡೆ ದೇಶ ಬೆಲೆ ಏರಿಕೆಯ ಬಿಸಿಗೆ ತುತ್ತಾಗಿರುವಾಗ ಅಬೆ ಅವರ ಆಡಳಿತಾರೂಢ LDPಯಲ್ಲಿನ ಒಂದಷ್ಟು ಬಣಗಳ ಬಳಿ ಅಧಿಕ ಪ್ರಮಾಣದ ಲೆಕ್ಕಪತ್ರಗಳಿಲ್ಲದ ಹಣ ಇರೋದು ಪತ್ತೆ ಆಯಿತು. ಸುಮಾರು $600 ಮಿಲಿಯನ್ ಅಕ್ರಮ ಹಣ. ಅದು ಜನರ ಸಿಟ್ಟನ್ನು ಮತ್ತಷ್ಟು ಹೆಚ್ಚು ಮಾಡ್ತು. ಆಡಳಿತಾರೂಢರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಅದನ್ನ ನಿಗ್ರಹಿಸೋದ್ರಲ್ಲಿ ಪ್ರಧಾನಿ ವಿಫಲವಾಗ್ತಾ ಇದ್ದಾರೆ ಅನ್ನೋ ಭಾವನೆ ಅಲ್ಲಿ ಬೆಳೀತಾ ಹೋಯ್ತು. ಗೆಳೆಯರೆ, $600 ಮಿಲಿಯನ್ ಅಂದ್ರೆ 60 ಕೋಟಿ ಡಾಲರ್. ಇಂಡಿಯನ್ ಕರೆನ್ಸಿಯ ಲೆಕ್ಕದಲ್ಲಿ ಹೇಳಿದ್ರೆ ಸುಮಾರು 5,000 ಕೋಟಿ ಡಾಲರ್. ನಮ್ಮಲ್ಲಿ ಯಾವುದೋ ರಾಜ್ಯದ ಮಂತ್ರಿಯೊಬ್ಬ ಒಂದೇ ಪ್ರಾಜೆಕ್ಟ್ ಅಲ್ಲಿ ಗಬಕ್ಕಂತ ಬಾಚಿ ಬಾಯಿಗೆ ಹಾಕೊಳ್ಳೋಷ್ಟು ಹಣ ಅದು. ಈ 600 ಮಿಲಿಯನ್ ಅಕ್ರಮವಾಗಿ ಪತ್ತೆ ಆದ ಕೂಡಲೇ ಅಲ್ಲಿನ ಜನ ಸರ್ಕಾರದ ಮೇಲೆ ವಿಶ್ವಾಸವನ್ನು ಕಳ್ಕೋತಾ ಇದ್ದಾರೆ. ಅದು ಜಪಾನ್. ಇನ್ನು ಅಲ್ಲಿ ಯೂನಿಫಿಕೇಶನ್ ಚರ್ಚ್ ಅಂತ ಒಂದು ಚರ್ಚ್ ಇದೆ. ವಿಚಿತ್ರ ಅಭ್ಯಾಸಗಳು, ನಂಬಿಕೆಗಳನ್ನ ಬಿತ್ತುವ ಚರ್ಚ್ ಅದು. ಮೌಢ್ಯಗಳನ್ನ ಜನರ ತಲೆಗೆ ತುಂಬಿ ಅವರಿಂದ ಡೊನೇಷನ್ ಪೀಕೋ ಕೆಲಸವನ್ನ ಮಾಡುತ್ತೆ. ಸಾಮೂಹಿಕ ವಿವಾಹಗಳನ್ನ ಮಾಡಿಸುವ ನೆಪದಲ್ಲಿ ಯಾರಿಗೋ ಯಾರನ್ನೋ ಕಟ್ಟಿ ಈ ಚರ್ಚ್ ಹಣ ಮಾಡುತ್ತೆ ಅನ್ನೋ ಆರೋಪಗಳು ಕೂಡ ಅಲ್ಲಿವೆ. ಈ ಹಿಂದೆ ಅಲ್ಲಿನ ಮಾಜಿ ಪ್ರಧಾನಿ ಶಿಂಜೋ ಅಬೆ ಅವರನ್ನ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಯುವಕನೊಬ್ಬ ಗುಂಡಿಟ್ಟು ಕೊಂದ ಘಟನೆ ನಿಮಗೆ ನೆನಪಿರಬೇಕು. ಅವನು ಅಬೆ ಅವರನ್ನ ಕೊಲ್ಲೋದಕ್ಕೆ ಕಾರಣ ಇದೇ ಚರ್ಚ್. ಈ ಯೂನಿಫಿಕೇಶನ್ ಚರ್ಚ್ ಆ ಯುವಕನ ತಾಯಿಯ ತಲೆ ಕೆಡಿಸಿ ಆಕೆಯಿಂದ ವಿಪರೀತ ಪ್ರಮಾಣದ ಡೊನೇಷನ್ ಅನ್ನ ಕಲೆಕ್ಟ್ ಮಾಡಿತ್ತಂತೆ. ಇದರಿಂದ ಅವನ ಕುಟುಂಬ ಬೀದಿಗೆ ಬರುವ ಹಾಗಾಯಿತು. ಆ ಚರ್ಚ್ಗೆ ಅಬೆ ಸೇರಿದ ಹಾಗೆ ಜಪಾನಿನ ಆಡಳಿತಾರೂಢ ಪಕ್ಷದ ರಾಜಕಾರಣಿಗಳ ಜೊತೆ ನಂಟಿದೆ ಅನ್ನೋ ಕಾರಣಕ್ಕೆ ಅವನು ಅಬೆ ಅವರನ್ನ ಗುರಿಯಾಗಿಸ್ಕೊಂಡು ಕೊಂದು ಹಾಕಬೇಕು ಅಂದ್ಕೊಂಡ. ಇಷ್ಟಾದ ನಂತರ ಕೂಡ LDP ನಾಯಕರು ಮತ್ತು ಈ ಪ್ರಧಾನಿ ಕಿಶಿಡಾ ಆ ಚರ್ಚ್ ಜೊತೆಗಿನ ಸಂಬಂಧಗಳನ್ನು ಕಡಿತ ಮಾಡಿಕೊಳ್ಳಿಲ್ಲ. ಅದು ಕೂಡ ಫುಮಿಯೋ ಕಿಶಿಡಾ ಅವರ ಜನಪ್ರಿಯತೆ ಕಡಿಮೆ ಆಗೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಪಾನಿನ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡುವುದಾಗಿ ಕಿಶಿಡಾ ಅಧಿಕಾರಕ್ಕೆ ಬಂದಾಗ ಹೇಳಿದರು. ಅದಕ್ಕಾಗಿ ಅವರು ಅಲ್ಲಿ ಸಾಕಷ್ಟು ಸುಧಾರಣಾ ಕ್ರಮಗಳನ್ನು ಕೈಗೊಂಡರು. ಆದರೂ ಅಲ್ಲಿನ ಆರ್ಥಿಕ ಅಸಮಾನತೆ ಹಾಗೂ ಬೆಲೆ ಏರಿಕೆಯನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ಅಭಿಪ್ರಾಯ ಕೂಡ ಅಲ್ಲಿನ ಜನರಲ್ಲಿದೆ. ಇಲ್ಲಿ ಯಾವಾಗ ಜನ ಬೇಸರಗೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತೋ, ನಾನು ಅಧಿಕಾರ ಬಿಡ್ತೀನಿ ಅಂತ ಕಿಶಿಡಾ ಘೋಷಣೆ ಮಾಡಿದ್ದಾರೆ. ಜನರ ವಿಶ್ವಾಸ ಇಲ್ಲದ ಮೇಲೆ ಅಧಿಕಾರದಲ್ಲಿ ಮುಂದುವರಿಬಾರದು, ಜನಕ್ಕೆ ಬೇರೆ ಏನೋ ಬೇಕು ಅನ್ನಿಸ್ತಾ ಇದೆ, ಆ ಬದಲಾವಣೆಯನ್ನ ಪಕ್ಷ ಮಾಡುತ್ತೆ ಅಂತ ಕಿಶಿಡಾ ಹೇಳಿದ್ದಾರೆ. ಗೆಳೆಯರೆ, ಇದು ಕೂಡ ಒಂಥರ ಒಳ್ಳೆ ಬೆಳವಣಿಗೆನೆ. ಒಮ್ಮೆ ಜನ ಬೇಸರಗೊಳ್ಳೋದಕ್ಕೆ ಶುರು ಮಾಡಿದ್ರು, ಅವರ ಅಸಮಾಧಾನ ಹೆಚ್ಚಾಗ್ತಾ ಹೋಯ್ತು ಅಂದ್ರೆ ಅವರು ಪ್ರತಿಭಟನೆ ಮಾಡೋದಕ್ಕೆ ಬೀದಿಗಿಳಿತಾರೆ. ಆ ಪ್ರತಿಭಟನೆಗಳನ್ನ ದಮನ ಮಾಡೋ ಪ್ರಯತ್ನ ಮಾಡಿದ್ರೆ ಆಫ್ರಿಕಾದ ದೇಶಗಳಲ್ಲಿ, ಬಾಂಗ್ಲಾದೇಶದಲ್ಲಿ ಉಂಟಾದಂಥ ಭಯಾನಕ ದಂಗೆಗಳೇ ಆಗಿ ಹೋಗುತ್ತವೆ. ಅದರ ಬದಲು ಜನ ಹೇಳೋ ಮೊದಲೇ ನಾಯಕನನ್ನು ಬದಲಿಸಿಬಿಟ್ರೆ ಹೊಸಬರು ಬಂದು ಏನಾದರೂ ಮಾಡಬಹುದು, ಅಥವಾ ಅಲ್ಲಿವರೆಗೆ ಜನರ ಸಿಟ್ಟು ಸ್ವಲ್ಪ ಕಂಟ್ರೋಲಲ್ಲಾದರೂ ಇರುತ್ತೆ, ಅಥವಾ ಡೈವರ್ಟ್ ಆಗೋ ಸಾಧ್ಯತೆಗಳು ಕೂಡ ಇರುತ್ತವೆ. ಜಪಾನ್ನ ಪ್ರಧಾನಿ ಹಾಗೂ ಅಲ್ಲಿನ ಪಕ್ಷ ಈ ಬಗ್ಗೆ ಯೋಚನೆ ಮಾಡ್ತಾ ಇವೆ. ಈಗ ಅಲ್ಲಿ ಕಿಶಿಡಾ ರಾಜೀನಾಮೆ ಕೊಟ್ರೆ ಪಕ್ಷದ 5 ನಾಯಕರ ನಡುವೆ ಸ್ಪರ್ಧೆ ಉಂಟಾಗುತ್ತೆ. ಅಲ್ಲಿ ಯಾರು 20 ಸಂಸದರ ಸಹಿ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೋ ಅವರು ಪ್ರಧಾನಿ ಹುದ್ದೆಗೆ ಸ್ಪರ್ಧೆ ಮಾಡಬಹುದು. ಈಗ ಪಟ್ಟಿಯಲ್ಲಿ 5 ನಾಯಕರಿದ್ದಾರೆ. ಮುಂದಿನ ಪ್ರಧಾನಿಯ ಆಯ್ಕೆಯನ್ನ ಅಲ್ಲಿನ ಎರಡೂ ಸದನಗಳ ಸದಸ್ಯರು ಮತ ಚಲಾಯಿಸುವ ಮೂಲಕ ಮಾಡ್ತಾರೆ. ಅಲ್ಲಿ ಯಾರು ಮುಂದಿನ ಪ್ರಧಾನಿ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಭಾರತದ ಜೊತೆಗಿನ ಜಪಾನ್ ಸಂಬಂಧಗಳು ಈ ಹಿಂದಿನಿಂದಲೂ ಚೆನ್ನಾಗೇ ಇವೆ. ಅಲ್ಲಿ ಮುಂದೆ ಕೂಡ ಯಾರೇ ಪ್ರಧಾನಿಯಾದರೂ ಭಾರತದ ಜೊತೆಗಿನ ಸಂಬಂಧಗಳು ಹಾಗೆ ಮುಂದುವರಿಯತ್ವೆ. ಅದರಲ್ಲಿ ಬಹುಶಃ ಯಾವ ಬದಲಾವಣೆಯೂ ಆಗೋದಿಲ್ಲ. ಇದು ಗೆಳೆಯರೇ ಜಪಾನ್ನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.